ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ತಂಬ್ನೇಲ ಮತ್ತು ಟೈಟಲ್ ನೋಡಿದ ಮ್ಯಾಗ ಇವತ್ತಿನ ವಿಡಿಯೋ ಏನಂತ ಹೇಳಿ ನಿಮ್ಗೆ ಗೊತ್ತಾಗಿರ್ತೈತಿ. ಐಸಿಸಿ ಏಕದಿನ ವಿಶ್ವಕಪ್ ಗೆದ್ದ ಮಹಿಳೆಯ cricket ತಂಡದ ಕಿರುಪರಿಚಯ ಮತ್ತು ಅವರ ಗೆಲ್ಲುವಲ್ಲಿ ಅವರ ಪಾತ್ರವೇನು, ಅದ್ರ ಬಗ್ಗೆ ನಾ ಇವತ್ತಿನ ಈ ವಿಡಿಯೋದಾಗ ಇಂಟ್ರೊಡಕ್ಷನ್ ಕೊಡ್ತೀನಿ. ಭಾನುವಾರ ನವೆಂಬರ್ 2 ನವಿ ಮುಂಬೈನಲ್ಲಿ ನಡೆದ ಪಂದ್ಯದಲ್ಲಿ ಭಾರತೀಯ ಮಹಿಳಾ cricket ತಂಡವು ತಮ್ಮ ಮೊದಲ ಐಸಿಸಿ ಪ್ರಶಸ್ತಿಯನ್ನು 2025ರ ಏಕದಿನ ವಿಶ್ವಕಪ್ ಅನ್ನು ಗೆಲ್ಲುವ ಮೂಲಕ ಇತಿಹಾಸ ನಿರ್ಮಿಸಿತು. ಈ ಗೆಲುವಿನೊಂದಿಗೆ ಭಾರತ ತನ್ನ ಚೊಚ್ಚಲ ಮಹಿಳಾ ವಿಶ್ವಕಪ್ ಪ್ರಶಸ್ತಿಯನ್ನು ಎತ್ತಿ ಹಿಡಿದಿದೆ. ಇದು ಭಾರತೀಯ ತಂಡದ ಪ್ರಯತ್ನದ ಸಾಧನೆಯಾಗಿದೆ. ನಾಯಕಿ Harman preet kaur ಅವರ ನಾಯಕತ್ವದಿಂದ ಹಿಡಿದು ಆಲ್ರೌಂಡರ್ಗಳಾದ ದೀಪ್ತಿ ಶರ್ಮಾ ಮತ್ತು ಶಫಾಲಿ ವರ್ಮಾ ಅವರ ಪ್ರತಿಭೆಯವರೆಗೆ 16 ಆಟಗಾರ್ತಿಯರು ತಂಡದ ಪ್ರತಿಯೊಬ್ಬ ಸದಸ್ಯರು ಐಸಿಸಿ ಪ್ರಶಸ್ತಿಗಾಗಿ ಭಾರತದ cricket ಪ್ರಿಯರ ಕಾಯುವಿಕೆಯನ್ನು ಕೊನೆಗೊಳಿಸಲು ಕೊಡುಗೆ ನೀಡಿದ್ದಾರೆ. ಈ ಅದ್ಭುತ ಆಟಗಾರ್ತಿಯರ ಸಂಕ್ಷಿಪ್ತ ಪರಿಚಯವನ್ನು ನಾನು ನಿಮಗಿಲ್ಲಿ ಕೊಡುತ್ತಿದ್ದೇನೆ. Harman Preet Kaur, captain. Harman Preet Kaur, ನಾಯಕಿ, ಪಂಜಾಬ್ನ 36 ವರ್ಷದ ಆಟಗಾರ್ತಿ. 2009ರಲ್ಲಿ ವೈಟ್ ಬಾಲ್ ಕ್ರಿಕೆಟಿಗೆ ಪಾದಾರ್ಪಣೆ ಮಾಡಿದರು. ಆದರೆ ಕೆಲವು ವರ್ಷಗಳ ನಂತರ ಇಂಗ್ಲೆಂಡ್ ವಿರುದ್ಧದ ವಿಶ್ವಕಪ್ ಪಂದ್ಯದಲ್ಲಿ ತಮ್ಮ ಚೊಚ್ಚಲ ಏಕದಿನ ಶತಕ ಗಳಿಸಿದ ನಂತರ ಜಾಗತಿಕ ಮನ್ನಣೆಯನ್ನು ಹರ್ಮನ್ ಪ್ರೀತ್ ಅವರು ಗಳಿಸಿದರು. 2017ರ ಮಹಿಳಾ ವಿಶ್ವಕಪ್ ಸೆಮಿಫೈನಲ್ನಲ್ಲಿ ಆಸ್ಟ್ರೇಲಿಯಾ ವಿರುದ್ಧ ಔಟಾಗದೆ 171 ರನ್ ಗಳಿಸಿದ ಅವರ ವೃತ್ತಿಜೀವನದ ಅತ್ಯುತ್ತಮ ಶತಕವು ಆ ವರ್ಷ ಭಾರತ ಫೈನಲ್ ತಲುಪಲು ಸಹಾಯ ಮಾಡಿತು. ಮಿಥಾಲಿ ರಾಜ್ ನಿವೃತ್ತಿಯ ನಂತರ ಹರ್ಮನ್ ಪ್ರೀತ್ ಎಲ್ಲಾ ಸ್ವರೂಪಗಳಲ್ಲಿ ಭಾರತದ ನಾಯಕಿಯಾಗಿ ಅಧಿಕಾರ ವಹಿಸಿಕೊಂಡರು. ಅವರು ಆಸ್ಟ್ರೇಲಿಯಾ ವಿರುದ್ಧ 2020ರ ಟಿ20 ವಿಶ್ವಕಪ್ನಲ್ಲಿ ಭಾರತವನ್ನು ಫೈನಲಿಗೆ ಮುನ್ನಡೆಸಿದರು. ಈಗ ಭಾರತವನ್ನು ವಿಶ್ವಕಪ್ ಪ್ರಶಸ್ತಿಗೆ ಮುನ್ನಡೆಸಿದ ಮೊದಲ ಮಹಿಳಾ ಕ್ಯಾಪ್ಟನ್ ಆಗಿದ್ದಾರೆ. ಈ ಕೀರ್ತಿ Harman preet kaur ಅವರಿಗೆ ಸಲ್ಲುತ್ತದೆ.
Smriti Mandhana, vice captain. Smriti Mandhana ಮಹಾರಾಷ್ಟ್ರದ 29 ವರ್ಷದ ಈಕೆ ತನ್ನ ಅಣ್ಣ ರಾಜ್ಯಮಟ್ಟದಲ್ಲಿ ಸ್ಪರ್ಧಿಸುವುದನ್ನು ನೋಡಿದ ನಂತರ cricket ಆಡಲು ಪ್ರಾರಂಭಿಸಿದರು. ಕೇವಲ 9 ವರ್ಷದ ವಯಸ್ಸಿನಲ್ಲಿ ಮಹಾರಾಷ್ಟ್ರ ರಾಜ್ಯ ತಂಡಕ್ಕೆ ಆಯ್ಕೆಯಾದರು ಮತ್ತು 16ನೇ ವಯಸ್ಸಿನಲ್ಲಿ ಭಾರತಕ್ಕಾಗಿ ಅಂತಾರಾಷ್ಟ್ರೀಯ ಕ್ರಿಕೆಟಿಗೆ ಪಾದಾರ್ಪಣೆ ಮಾಡಿದರು. Smriti Mandhana 2017ರ ಏಕದಿನ ವಿಶ್ವಕಪ್ ಮತ್ತು 2020ರ ಟಿ20 ವಿಶ್ವಕಪ್ನ ಫೈನಲ್ ತಲುಪಿದ ಭಾರತೀಯ ತಂಡದ ಭಾಗವಾಗಿದ್ದರು. ಭಾನುವಾರ ನವೆಂಬರ್ 2 ನಡೆದ ಫೈನಲ್ನಲ್ಲಿ for the most runs by an Indian in a single World Cup ಎಡಿಷನ್ನಲ್ಲಿ ಮಿಥಾಲಿ ರಾಜ್ ಅವರ ದಾಖಲೆಯನ್ನು ಮೀರಿಸಿದರು. ಭಾರತದ ಚೊಚ್ಚಲ ಐಸಿಸಿ ಪ್ರಶಸ್ತಿ ವಿಜಯದಲ್ಲಿ Smriti Mandhana ಪ್ರಮುಖ ಪಾತ್ರವನ್ನು ವಹಿಸಿದರು. ದೀಪ್ತಿ ಶರ್ಮಾ. ದೀಪ್ತಿ ಶರ್ಮಾ ಉತ್ತರ ಪ್ರದೇಶದ 28 ವರ್ಷದ ಈಕೆ 2016ರಲ್ಲಿ ಏಕದಿನ ಕ್ರಿಕೆಟ್ನಲ್ಲಿ ಐದು ವಿಕೆಟ್ ಪಡೆದ ಅತ್ಯಂತ ಕಿರಿಯ ಆಟಗಾರ್ತಿ. ಅವರು ಭಾರತದ ಅತ್ಯಂತ ವಿಶ್ವಾಸಾರ್ಹ ಆಲ್ ರೌಂಡರ್ಗಳಲ್ಲಿ ಒಬ್ಬರಾಗಿ ಬೆಳೆದಿದ್ದಾರೆ. ಚೆಂಡಿನ ನಿಖರತೆ ಮತ್ತು ಬ್ಯಾಟಿಂಗ್ನಲ್ಲಿ ನಿರ್ಣಾಯಕ ಕೆಳಕ್ರಮಾಂಕದ ಕೊಡುಗೆಗಳಿಗೆ ಹೆಸರುವಾಸಿಯಾಗಿದ್ದಾರೆ. ಭಾರತದ ಐತಿಹಾಸಿಕ ವಿಶ್ವಕಪ್ ಗೆಲುವಿನಲ್ಲಿ ದೀಪ್ತಿ ಪ್ರಮುಖ ಪಾತ್ರ ವಹಿಸಿದರು. 22 ವಿಕೆಟ್ಗಳು ಮತ್ತು 215 ರನ್ಗಳನ್ನು ಗಳಿಸುವ ಮೂಲಕ ಟೂರ್ನಿಯಲ್ಲಿ ಅತಿ ಹೆಚ್ಚು ವಿಕೆಟ್ ಪಡೆದ ಬೌಲರ್ ಆಗಿ ಹೊರಹೊಮ್ಮಿದರು. ಶಫಾಲಿ ವರ್ಮಾ. ಶಫಾಲಿ ವರ್ಮಾ ಹರಿಯಾಣದ 21 ವರ್ಷದ ಆಟಗಾರ್ತಿ. 2019ರಲ್ಲಿ ಭಾರತದ ಪರ ಟಿ20ಐ ಆಡಿದ ಅತ್ಯಂತ ಕಿರಿಯ ಆಟಗಾರ್ತಿ ಎಂಬ ಹೆಗ್ಗಳಿಕೆಗೆ ಪಾತ್ರರಾದರು ಮತ್ತು ಭಾನುವಾರ ರಾತ್ರಿ ನವೆಂಬರ್ 2ರಂದು ಏಕದಿನ ವಿಶ್ವಕಪ್ ಫೈನಲ್ನಲ್ಲಿ ಅರ್ಧಶತಕ ಗಳಿಸಿದ ಅತ್ಯಂತ ಕಿರಿಯ ಆಟಗಾರ್ತಿ ಎಂಬ ಹೆಗ್ಗಳಿಕೆಗೂ ಭಾಜನರಾದರು.
Was a moment of arrival.
2020ರ T20 ವಿಶ್ವಕಪ್ ಫೈನಲಿಗೆ ಭಾರತವನ್ನು ಮುನ್ನಡೆಸುವಲ್ಲಿ ಶಫಾಲಿಯವರು ಪ್ರಮುಖ ಪಾತ್ರ ವಹಿಸಿದರು.
A night when the story of Indian cricket turned a new page. For a nation where men's cricket has long ruled the headlines, this felt like a long overdue connection. The women who had waited in the
ಶಫಾಲಿಯನ್ನು Pratika Rawal ಅವರ ಇಂಜುರಿಯಿಂದಾಗಿ ಆಯ್ಕೆ ಮಾಡಲಾಯಿತು ಮತ್ತು ಅದು ತತ್ಕ್ಷಣದ ಪರಿಣಾಮವನ್ನು ಬೀರಿತು.
and the women's premier was a moment of arrival. A night when the story of Indian cricket turned a new page. For A nation where men's cricket has long ruled the headlines, this felt like a long overdue correction.
Australia ವಿರುದ್ಧದ ಸೆಮಿಫೈನಲ್ನಲ್ಲಿ ವಿಫಲವಾದ ನಂತರ ಫೈನಲ್ನಲ್ಲಿ, ಅದು ಅತ್ಯಂತ ಮುಖ್ಯವಾದಾಗ ಅವರು ಈ ಅವಕಾಶವನ್ನು ಪಡೆದರು.
The women who had waited in the and the Women's Premier was a moment of arrival.
Jemimah Rodrigues. Jemimah Rodrigues ಮುಂಬೈನ 25 ವರ್ಷದವರು. ಈಕೆ 13ನೇ ವಯಸ್ಸಿನಲ್ಲಿಯೇ 19 ವರ್ಷದೊಳಗಿನವರ cricket ಆಡುತ್ತಿದ್ದರು. 2018ರಲ್ಲಿ ಭಾರತ ತಂಡಕ್ಕೆ ಪಾದಾರ್ಪಣೆ ಮಾಡಿದ ಅವರು ಎಲ್ಲಾ ಮಾದರಿಯ ಕ್ರಿಕೆಟ್ಗಳಲ್ಲಿ ವಿಶ್ವಾಸಾರ್ಹ ಬ್ಯಾಟ್ಸ್ಮನ್ ಆಗಿ ಬೇಗನೆ ತಮ್ಮನ್ನು ತಾವು ಗುರುತಿಸಿಕೊಂಡರು. ಆಸ್ಟ್ರೇಲಿಯಾ ವಿರುದ್ಧದ ಸೆಮಿಫೈನಲ್ನಲ್ಲಿ ಜೆಮೈಮಾ ಅದ್ಭುತ ಶತಕ ಬಾರಿಸಿ ಭಾರತವನ್ನು 2025ರ ವಿಶ್ವಕಪ್ ಫೈನಲಿಗೆ ಕೊಂಡೊಯ್ಯುವಲ್ಲಿ ದಕ್ಷಿಣ ಆಫ್ರಿಕಾ ವಿರುದ್ಧದ ಫೈನಲ್ ಪಂದ್ಯದಲ್ಲಿ ಅವರು ಅಮೂಲ್ಯವಾದ 24 ರನ್ನುಗಳನ್ನು ಸೇರಿಸಿದರು ಮತ್ತು ಇದಕ್ಕೂ ಮೊದಲು ನ್ಯೂಜಿಲೆಂಡ್ ವಿರುದ್ಧದ ಗೆಲ್ಲಲೇಬೇಕಾದ ನಿರ್ಣಾಯಕ ಪಂದ್ಯದಲ್ಲಿ ಅರ್ಧಶತಕವನ್ನು ಗಳಿಸಿದ್ದರು. ಅಮನ್ಜೋತ್ ಕೌರ್. ಅಮನ್ಜೋತ್ ಕೌರ್ ಪಂಜಾಬ್ನ 25 ವರ್ಷದವರು. ಆಲ್ರೌಂಡರ್. 2023ರಲ್ಲಿ ಅಂತಾರಾಷ್ಟ್ರೀಯ ಕ್ರಿಕೆಟಿಗೆ ಪಾದಾರ್ಪಣೆ ಮಾಡಿದರು ಮತ್ತು ತಮ್ಮ ವೈಟ್-ಬಾಲ್ ಕ್ರಿಕೆಟ್ನಲ್ಲಿ ಕೆಳಮಧ್ಯಮ ಕ್ರಮಾಂಕದ ಪ್ರಮುಖ ಸದಸ್ಯರಾದರು. 2025ರ ವಿಶ್ವಕಪ್ನಲ್ಲಿ ಶ್ರೀಲಂಕಾ ವಿರುದ್ಧದ ಆರಂಭಿಕ ಪಂದ್ಯದಲ್ಲಿ ಅರ್ಧಶತಕ ಮತ್ತು ಆಸ್ಟ್ರೇಲಿಯಾ ವಿರುದ್ಧದ ಸೆಮಿಫೈನಲ್ನಲ್ಲಿ ಔಟಾಗದೆ 15 ರನ್ ಸೇರಿದಂತೆ ಕೆಲವು ಉಪಯುಕ್ತ ಪಾತ್ರಗಳನ್ನು ಅಮನ್ಜೋತ್ ಕೌರ್ ಅವರು ನಿರ್ವಹಿಸಿದರು. ಅವರು ಪಂದ್ಯಾವಳಿಯಲ್ಲಿ ಆರು ವಿಕೆಟ್ಗಳನ್ನು ಸಹ ಪಡೆದರು. ಇದೆಲ್ಲವೂ ವಿಶ್ವಕಪ್ ಗೆಲ್ಲುವಲ್ಲಿ ತುಂಬಾ ಸಹಾಯವಾಯಿತು. ರಿಚಾ ಘೋಷ್. ರಿಚಾ ಘೋಷ್ ಪಶ್ಚಿಮ ಬಂಗಾಳದವರು. ವಯಸ್ಸು 22 ವರ್ಷ. ವಿಕೆಟ್ ಕೀಪರ್, ಬ್ಯಾಟಿಂಗ್ ಚಾಂಪಿಯನ್. ಭಾರತೀಯ ತಂಡದ ಅತ್ಯಂತ ಆಕ್ರಮಣಕಾರಿ ಆಟಗಾರ್ತಿಯರಲ್ಲಿ ಒಬ್ಬರು. ಅವರು ನಿರ್ಭೀತ ಹೊಡೆತಕ್ಕೆ ಹೆಸರುವಾಸಿಯಾಗಿದ್ದಾರೆ. ಅವರನ್ನು ಪುರುಷ ಪಂದ್ಯದಲ್ಲಿಯ ಅನೇಕ ಅತ್ಯುತ್ತಮ ಫಿನಿಶರ್ಗಳಿಗೆ ಹೋಲಿಸಲಾಗಿದೆ. ಅಂತಿಮ ಓವರ್ಗಳಲ್ಲಿ ಅವರ ತ್ವರಿತ ರನ್ಗಳೊಂದಿಗೆ ರಿಚಾ ಭಾರತದ ವಿಶ್ವಕಪ್ ಅಭಿಯಾನದಲ್ಲಿ ಪ್ರಮುಖ ಪಾತ್ರ ವಹಿಸಿದರು. ಫೈನಲ್ನಲ್ಲಿ 24 ಎಸೆತಗಳಲ್ಲಿ ಅವರು ಔಟಾಗದೆ 34 ರನ್ಗಳನ್ನು ಭಾರತಕ್ಕೆ ತಂದುಕೊಟ್ಟರು. ಭಾರತಕ್ಕೆ 298 ರನ್ ತಲುಪಲು ಅಗತ್ಯವಾದ ಕೊನೆಯ ಉತ್ತೇಜನವನ್ನು ನೀಡಿದರು. ಅವರು ಪಂದ್ಯಾವಳಿಯಾದ್ಯಂತ ಸ್ಟಂಪ್ಗಳ ಹಿಂದೆಯೂ ಅತ್ಯಂತ ಚುರುಕಾಗಿದ್ದರು.
ರಾಧಾ ಯಾದವ್. ರಾಧಾ ಯಾದವ್ ಮಹಾರಾಷ್ಟ್ರದವರು. ಮಹಾರಾಷ್ಟ್ರದ ಎಡಗೈ ಸ್ಪಿನ್ನರ್. ರಾಧಾ ಹಲವಾರು ವರ್ಷಗಳಿಂದ ಭಾರತದ ತಂಡದ ಭಾಗವಾಗಿದ್ದಾರೆ ಮತ್ತು ಮಧ್ಯಮ ಓವರ್ಗಳಲ್ಲಿ ವಿಕೆಟ್ ಪಡೆಯುವ ಸಾಮರ್ಥ್ಯಕ್ಕೆ ಹೆಸರುವಾಸಿಯಾಗಿದ್ದಾರೆ. ರಾಧಾ 25 ವರ್ಷ ವಯಸ್ಸಿನವರು. ಅವರು 2025ರ ವಿಶ್ವಕಪ್ನಲ್ಲಿ ಎಲ್ಲಾ ಪಂದ್ಯಗಳನ್ನು ಆಡಲಿಲ್ಲ, ಆದರೆ ಅವಕಾಶ ಸಿಕ್ಕ ನಂತರ ಉತ್ತಮ ಪ್ರದರ್ಶನ ನೀಡಿದರು. ಗುಂಪು ಪಂದ್ಯದಲ್ಲಿ ಬಾಂಗ್ಲಾದೇಶ ವಿರುದ್ಧ ರಾಧಾ ಅವರ ಸ್ಪೆಲ್ ಆಫ್ 3ಕ್ಕೆ 3 ಅವರ ಅತ್ಯುತ್ತಮ ಬೌಲಿಂಗ್ ಅಂಕಿ-ಅಂಶಗಳಲ್ಲಿ ಒಂದಾಗಿದೆ. ರೇಣುಕಾ ಠಾಕೂರ್. ರೇಣುಕಾ ಠಾಕೂರ್ ಹಿಮಾಚಲ ಪ್ರದೇಶದವರು. ವಯಸ್ಸು 29 ವರ್ಷ. ವೇಗಿ. ಇತ್ತೀಚಿನ ವರ್ಷಗಳಲ್ಲಿ ಭಾರತದ ಪ್ರಮುಖ ಬೌಲರ್ ಆಗಿದ್ದಾರೆ. ರೇಣುಕಾ 2025ರ ವಿಶ್ವಕಪ್ನ ಹಲವಾರು ಪಂದ್ಯಗಳಲ್ಲಿ ಭಾರತಕ್ಕೆ ಆರಂಭಿಕ ಪ್ರಗತಿಗಳನ್ನು ಒದಗಿಸಿದರು. ಇದರಲ್ಲಿ ನ್ಯೂಜಿಲೆಂಡ್ ವಿರುದ್ಧದ ಎರಡು ಪಂದ್ಯಗಳು ಗೆಲ್ಲಲೇಬೇಕಾದ ಗುಂಪು ಹಂತದಲ್ಲಿ ಸೇರಿವೆ. ಕ್ರಾಂತಿ ಗೌಡ. ಕ್ರಾಂತಿ ಗೌಡ ಮಧ್ಯಪ್ರದೇಶದವರು. ವಯಸ್ಸು 22 ವರ್ಷ. ಈ ಯುವತಿ ಭಾರತ ತಂಡದ ಹೊಸ ಮುಖಗಳಲ್ಲಿ ಒಬ್ಬರು. ಕ್ರಾಂತಿ ಈ ವರ್ಷ ಭಾರತ ತಂಡಕ್ಕೆ ಪಾದಾರ್ಪಣೆ ಮಾಡಿ ವಿಶ್ವಕಪ್ ಆಡಿದರು. ಎಂಟು ಪಂದ್ಯಗಳಲ್ಲಿ ಒಂಬತ್ತು ವಿಕೆಟ್ ಪಡೆದರು. ಲೀಗ್ ಹಂತದಲ್ಲಿ ಪಾಕಿಸ್ಥಾನದ ವಿರುದ್ಧ 20ಕ್ಕೆ 3 ವಿಕೆಟ್ ಪಡೆದ ಅವರ ಪ್ರದರ್ಶನ ಅವರ ಕಾನ್ಫಿಡೆನ್ಸ್ಅನ್ನು ತೋರಿಸುತ್ತದೆ. ಶ್ರೀ ಚರಣಿ. ಶ್ರೀ ಚರಣಿ ಆಂಧ್ರಪ್ರದೇಶದವರು. ವಯಸ್ಸು 21 ವರ್ಷ. ಇವರು ಅವಕಾಶ ಸಿಕ್ಕಾಗಲೆಲ್ಲ ಬೌಲಿಂಗ್ನಲ್ಲಿ ಉತ್ತಮ ಪ್ರದರ್ಶನ ನೀಡಿದ್ದಾರೆ. 2025ರ ವಿಶ್ವಕಪ್ನಲ್ಲಿ ಶ್ರೀಚರಣಿ ಬೌಲಿಂಗ್ ತಂಡದಲ್ಲಿ ಪ್ರಮುಖ ಪಾತ್ರ ವಹಿಸಿದರು. ಒಂಬತ್ತು ಪಂದ್ಯಗಳಲ್ಲಿ 14 ವಿಕೆಟ್ಗಳನ್ನು ಕಬಳಿಸಿದರು. ಗುಂಪು ಹಂತದಲ್ಲಿ ಆಸ್ಟ್ರೇಲಿಯಾ ವಿರುದ್ಧ 3-4 ಅವರ ಅತ್ಯುತ್ತಮ ಪ್ರದರ್ಶನವಾಗಿತ್ತು. ಪ್ರತೀಕಾ ರಾವಲ್. ಪ್ರತೀಕಾ ರಾವಲ್ ದೆಹಲಿಯವರು. ವಯಸ್ಸು 25 ವರ್ಷ. ಈ ಯುವ ಆಟಗಾರ್ತಿ ಭಾರತ ತಂಡಕ್ಕೆ ಆಯ್ಕೆಯಾಗುವ ಮೊದಲು ದೇಶೀಯ cricket ನಲ್ಲಿ ಪ್ರಭಾವ ಬೀರಿದ್ದರು. ಪ್ರತೀಕಾ ಟೂರ್ನಿಯನ್ನು ಉತ್ತಮವಾಗಿ ಪ್ರಾರಂಭಿಸಿದರು ಮತ್ತು ಗುಂಪು ಹಂತದಲ್ಲಿ ಆಸ್ಟ್ರೇಲಿಯಾ ವಿರುದ್ಧ ಅರ್ಧಶತಕವನ್ನು ಗಳಿಸಿದರು.
ನಾಕೌಟ್ಗಳ ಮೊದಲೇ ಗೆಲ್ಲಲೇಬೇಕಾದ ಪಂದ್ಯದಲ್ಲಿ ನ್ಯೂಜಿಲೆಂಡ್ ವಿರುದ್ಧ ನಿರ್ಣಾಯಕ 122 ರನ್ ಗಳಿಸಿದರು. ಆದಾಗ್ಯೂ, ಬಾಂಗ್ಲಾದೇಶದ ವಿರುದ್ಧದ ಪಂದ್ಯದಲ್ಲಿ ಅವರು ಗಾಯಗೊಂಡರು ಮತ್ತು ಟೂರ್ನಿಯ ಉಳಿದ ಪಂದ್ಯಗಳಿಂದ ಹೊರಗುಳಿದರು. ಶಫಾಲಿ ಅವರು ಪ್ರತೀಕಾ ರಾವಲ್ ಅವರ ಸ್ಥಾನದಲ್ಲಿ ಸೇರಿಕೊಂಡರು. ಸ್ನೇಹಾ ರಾಣಾ. ಸ್ನೇಹ ರಾಣಾ ಅವರು ಉತ್ತರಾಖಂಡದವರು. ವಯಸ್ಸು 31 ವರ್ಷ. ಈಕೆ ಇತ್ತೀಚಿನ ವರ್ಷಗಳಲ್ಲಿ ಭಾರತದ ಅತ್ಯಂತ ಸ್ಥಿರ ಪ್ರದರ್ಶನ ನೀಡುವವರಲ್ಲಿ ಒಬ್ಬರು. 2025ರ ವಿಶ್ವಕಪ್ನಲ್ಲಿ ಅವರು ಮಧ್ಯಮ ಓವರ್ಗಳಲ್ಲಿ ಬಿಗಿಯಾದ ಬೌಲಿಂಗ್ ಪ್ರದರ್ಶನ ನೀಡಿ ಪ್ರಮುಖ ವಿಕೆಟ್ಗಳನ್ನು ಪಡೆದರು. ಅರುಂಧತಿ ರೆಡ್ಡಿ. ಅರುಂಧತಿ ರೆಡ್ಡಿ ಹೈದರಾಬಾದಿನವರು. 28 ವರ್ಷ ವಯಸ್ಸು. ಬೌಲರ್. ಪಂದ್ಯಾವಳಿಯಲ್ಲಿ ಒಂದೇ ಒಂದು ಪಂದ್ಯವನ್ನು ಆಡಲಿಲ್ಲ. ಆದರೆ ಬಾಂಗ್ಲಾದೇಶ ವಿರುದ್ಧದ ಪಂದ್ಯದಲ್ಲಿ ಪ್ರತೀಕಾ ರಾವಲ್ ಅವರ ಗಾಯದಿಂದ ತೆರವಾದ ಸ್ಥಾನವನ್ನು ಅವರು ಸಬ್ಡ್ ಆಫ್ ಮಾಡಿದರು. ನಂತರ ಅವರು ಕ್ಯಾಚ್ ಅನ್ನು ಪಡೆದರು. ಉಮಾ ಚೆಟ್ರಿ. ಉಮಾ ಚೆಟ್ರಿ ಅಸ್ಸಾಮಿನವರು. ವಯಸ್ಸು 23 ವರ್ಷ. ವಿಕೆಟ್ ಕೀಪರ್, ಬ್ಯಾಟಿಂಗ್ ಚಾಂಪಿಯನ್. ತಂಡದಲ್ಲಿ ಬ್ಯಾಕಪ್ ಕೀಪರ್ ಆಗಿ ಸೇವೆ ಸಲ್ಲಿಸಿದರು. ಗ್ರೂಪ್ ಹಂತದಲ್ಲಿ ರಿಚಾ ನ್ಯೂಜಿಲೆಂಡ್ ವಿರುದ್ಧದ ಗಾಯಗೊಂಡಾಗ ಅವರು ಸ್ವಲ್ಪ ಸಮಯದವರೆಗೆ ಉಮಾ ಚೆಟ್ರಿ ಅವರು ವಿಕೆಟ್ಗಳನ್ನು ಪಡೆದರು. ಉಮಾ ಅವರು ಒಂದೆರಡು ಪಂದ್ಯದ ಬ್ಯಾಟಿಂಗ್ನಲ್ಲಿ ನಿರ್ಣಾಯಕ ರನ್ಗಳನ್ನು ಸಹ ಗಳಿಸಿದರು. ಹರ್ಲೀನ್ ಡಿಯೋಲ್. ಹರ್ಲೀನ್ ಡಿಯೋಲ್ ಪಂಜಾಬಿನವರು. ವಯಸ್ಸು 27 ವರ್ಷ. ಈಕೆ ಸೊಗಸಾದ ಮಧ್ಯಮ ಕ್ರಮಾಂಕದ ಬ್ಯಾಟ್ಸ್ಮನ್ ಮತ್ತು ಭಾರತದ ಅತ್ಯುತ್ತಮ ಫೀಲ್ಡರ್ಗಳಲ್ಲಿ ಒಬ್ಬರು. ಅವರು ಹಲವಾರು ವರ್ಷಗಳಿಂದ ಭಾರತೀಯ ತಂಡದ ಭಾಗವಾಗಿದ್ದಾರೆ. ವಿಶ್ವಕಪ್ನಲ್ಲಿ ಹರ್ಲೀನ್ ಪಾಕಿಸ್ತಾನ ವಿರುದ್ಧದ 46 ರನ್ಗಳನ್ನು ಒಳಗೊಂಡಂತೆ ಮೊದಲ ಕೆಲವು ಪಂದ್ಯಗಳಲ್ಲಿ ಮಧ್ಯಮ ಕ್ರಮಾಂಕದಲ್ಲಿ ಸುಲಭವಾದ ಇನ್ನಿಂಗ್ಸ್ಗಳೊಂದಿಗೆ ಆಟವಾಡಿದರು. ಇದಾಗಿತ್ತು ಭಾರತೀಯ ಮಹಿಳಾ cricket ತಂಡದ ವಿಶ್ವಕಪ್ ಆಟದ ವಿವರ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.